ನಮಸ್ಕಾರ, ನಾನು Dr. Bhavana Prakash, Ayurveda practitioner. So Ayurveda ಒಂದು ಪ್ರಾಚೀನ ವೈದ್ಯಕೀಯ ಪದ್ಧತಿ ಅಂತ ಎಲ್ರಿಗೂ ಗೊತ್ತು. ಆದ್ರೂ ಜನ ಮೊದಲು ಆಯುರ್ವೇದವನ್ನ ಆಯ್ಕೆ ಮಾಡೋದಕ್ಕೆ ಫೇಲ್ ಆಗ್ತಾರೆ. ಫಸ್ಟ್ ಇನ್ಸ್ಟೆಂಟ್ ರಿಲೀಫ್ ಬೇಕು ಅಂತ ಅಲೋಪತಿ ಟ್ರೀಟ್ಮೆಂಟ್ ಮೊರೆ ಹೋಗ್ತಾರೆ. ಬಟ್ ರಿಲೀಫ್, ಪರ್ಮನೆಂಟ್ ರಿಲೀಫ್ ಸಿಗದೆ ಮತ್ತೆ ಪುನಃ ಕೊನೆಗೆ ಆಯುರ್ವೇದ ಬರ್ತಾರೆ. ಸೊ ಆಯುರ್ವೇದಗೆ ಬರೋ ಅಷ್ಟರಲ್ಲಿ ಅವರ ನೋವುಗಳು ತುಂಬಾ ಜಾಸ್ತಿ ಆಗಿ ಹೋಗ್ಬಿಟ್ಟಿರುತ್ತೆ. ಸೊ ಆ ನೋವನ್ನ ಮತ್ತೆ ಬುಡದಿಂದ ಕಿತ್ತಾಕ್ಬೇಕು ಅಂದ್ರೆ ಆಯುರ್ವೇದಕ್ಕೆ ಸಮಯ ತಗೊಳುತ್ತೆ. ಸೊ ಆಯುರ್ವೇದ ಸ್ಲೋ ಅಂತ ಹೇಳೋ ಬದಲು ಫಸ್ಟ್ ಆಯುರ್ವೇದನ ಚೂಸ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ನಮ್ಮ ದೇಹದಲ್ಲಿ ನೋವುಗಳು ಯಾಕೆ ಕಾಣಿಸ್ಕೊಳ್ಳುತ್ತೆ? ನಮ್ಮ ದೇಹದಲ್ಲಿರುವಂತ ವಾತದೋಷ ಸಮತೋಲನ ಕಳ್ಕೊಂಡ್ರೆ ನೋವುಗಳು ಜಾಸ್ತಿ ಆಗುತ್ತೆ. ಯಾಕೆ ಅಂದ್ರೆ ವಾತದೋಷ ಮೂವ್ಮೆಂಟ್ ಜಾಸ್ತಿ ಆಗ್ಬಿಟ್ಟು ಅಪ್ವರ್ಡ್ ಮೂವ್ಮೆಂಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಜಾಯಿಂಟ್ಸ್ ಅಲ್ಲಿ, ಸ್ಪೈನ್ ರೀಜನ್ ಅಲ್ಲೆಲ್ಲ ಹೋಗಿ ಲೋಕಲೈಸ್ ಆಗ್ಬಿಡುತ್ತೆ. ಡ್ರೈನೆಸ್ ಕೂಡ ಕಾಸ್ ಮಾಡುತ್ತೆ. ಹಾಗಾಗಿ ನೋವುಗಳು ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ವಾತದೋಷವನ್ನ ಸಮತೋಲನದಲ್ಲಿ ಇಟ್ಕೊಳ್ಳುವಂತ ಮೆಥಡ್ಸ್ ಬೇಕಾದಷ್ಟಿದೆ. ಸೊ ಆಯುರ್ವೇದದಲ್ಲಿ ದಿನಚರ್ಯದಲ್ಲೇ ಹೇಳಿರೋ ಹಾಗೆ ಪ್ರತಿ ದಿನ ಅಭ್ಯಂಗ ಮಾಡ್ಕೊಳ್ಳೋದ್ರಿಂದ ಯಾವ ನೋವುಗಳು ನಿಮಗೆ ಕಾಣಿಸ್ಕೊಳ್ಳೋದಿಲ್ಲ. ಸುಮಾರಷ್ಟು ನೋವುಗಳನ್ನ ಖಂಡಿತವಾಗ್ಲೂ ಪ್ರಿವೆಂಟ್ ಮಾಡ್ಬೋದು. ಯಾಕಂದ್ರೆ ಅದು ವಾತದೋಷವನ್ನ ಹತೋಟಿಯಲ್ಲಿಡೋದಕ್ಕೆ ಸಹಾಯ ಮಾಡುತ್ತೆ. ಸ್ಕಿನ್ ಕೂಡ ಡ್ರೈ ಆಗೋದಿಲ್ಲ. ಸೊ ಇನ್ನು ಆಲ್ರೆಡಿ ಪೇನ್ ಬಂದಿಲ್ಲದೆ ಇರೋರಿಗೆ ಅಭ್ಯಂಜನ ರೆಗ್ಯುಲರ್ ಆಗಿ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಪೇನ್ ಬರೋದನ್ನ ಪ್ರಿವೆಂಟ್ ಮಾಡ್ಬೋದು. ಈಗ ಆಲ್ರೆಡಿ ಪೇನ್ ಬಂದಿದೆ ಅಂತ ಆದ್ರೆ ಇನ್ನು ಬೇಕಾದಷ್ಟು ಟ್ರೀಟ್ಮೆಂಟ್ಸ್ ಆಯುರ್ವೇದದಲ್ಲಿ ಲಭ್ಯ ಇದೆ. ಸೊ ವೈದ್ಯರನ್ನ ಭೇಟಿ ಮಾಡಿ ಆ ಟ್ರೀಟ್ಮೆಂಟ್ಸ್ ಗಳನ್ನ ಕೂಡ ನೀವು ಪಡ್ಕೊಳ್ಬಹುದು. ಅಂಡ್ ವಾತದೋಷ ಏರುಪೇರ್ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ಮಲಬದ್ಧತೆಯಿಂದ ಕೂಡ ಬಳಲ್ತಾ ಇರ್ತಾರೆ. ಸೊ ಈ ಮಲಬದ್ಧತೆ ಇರೋರ್ಗೆಲ್ಲರಿಗೂ ಬ್ಯಾಕ್ ಪೇನ್ ಇರುತ್ತೆ, ಅಥವಾ ಬ್ಯಾಕ್ ಪೇನ್ ಇರೋರೆಲ್ಲರಿಗೂ ಮಲಬದ್ಧತೆ ಇರುತ್ತೆ. ಹಾಗಾಗಿ ಮಲಬದ್ಧತೆ ನಿವಾರಣೆ ಆದ್ರೆ ಕೂಡ ಬ್ಯಾಕ್ ಪೇನ್ ಇಂದ ರಿಲೀಫ್ ಪಡ್ಕೊಳ್ಬಹುದು. ಅಂಡ್ ಹಿರಿಯರಲ್ಲಿ, ಅಂದ್ರೆ ಏಜ್ ಆಗಿರೋರಲ್ಲಿ ಬ್ಯಾಕ್ ಪೇನ್ ಸಮಸ್ಯೆ ಯಾಕೆ ಕಾಣಿಸ್ಕೊಳ್ತಾ ಇರುತ್ತೆ? ಅವ್ರ ದೇಹದಲ್ಲಿ ವಾಯು ಅಂಶ ಜಾಸ್ತಿ ಆಗ್ತಾ ಇರುತ್ತೆ. ಅಂಡ್ ಅವ್ರಿಗೆ ಒಂದ್ ಎರಡು ದಿನದ ನೋವುಗಳಲ್ಲ, ಸುಮಾರು ಒಂದ್ 10-15 ವರ್ಷದಿಂದ ಎಲ್ಲ ಆ ನೋವಿನ ಸಫರ್ ಮಾಡ್ತಾ ಇರ್ತಾರೆ. ನೆಗ್ಲೆಕ್ಟ್ ಮಾಡ್ಕೊಂಡ್ ಬಂದಿರ್ತಾರೆ. ಈಗ ಅದು ನೋವು ಜಾಸ್ತಿಯಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಇದಿಷ್ಟು ಕಾರಣಗಳು ಬ್ಯಾಕ್ ಪೇನ್ ಏನೇನಕ್ಕೆ ಬರುತ್ತೆ ಅಂತ. ಸೊ ಅಗೇನ್ ಇದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋದಷ್ಟು ಇದು ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಸಯಾಟಿಕಾ ಅನ್ನೋಂಥ ಒಂದು ಡಿಸೀಸ್, ಅಂದ್ರೆ ಡಿಸ್ಕ್ ಏನಾದ್ರೂ ಬಲ್ಜ್ ಆಗಿದೆ ಅಂದ್ರೆ ಅದು ಸಯಾಟಿಕ್ ನರ್ವ್ನ ಕಂಪ್ರೆಸ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಯಾಟಿಕ್ ನರ್ವ್ ಬಂದ್ಬಿಟ್ಟು ಎರಡು ಕಾಲ್ಗಳಿಗೆ ಹೋಗುವಂತ ಒಂದು ನರ. ಸೊ ಆ ನರ ಕಂಪ್ರೆಸ್ ಆಯ್ತು ಅಂದ್ರೆ ಕಾಲ್ ನೋವು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾಲೆಲ್ಲ ಎಳ್ತಾ ಬರ್ತಾ ಇರುತ್ತೆ. ಸ್ವಲ್ಪ ದೂರ ನಡೀತಾ ಇದ್ದಂಗೆ ಸಡನ್ ಆಗಿ ನಿಂತ್ಕೊಳ್ಬೇಕು ಅನ್ಸುತ್ತೆ. ಸಡನ್ ಆಗಿ ಶಾಕ್ ಕೊಟ್ಟಂಗ ಆಗತ್ತೆ. ಕಾಲೆಲ್ಲ ಒಂಥರ ನಂಬಾಗತ್ತೆ, ಅಂದ್ರೆ ಜೋಮ್ ಹಿಡ್ದಂಗ್ ಆಗೋದು, ಈ ತರ ಎಲ್ಲ ಆಗಕ್ ಸ್ಟಾರ್ಟ್ ಆಗುತ್ತೆ. ಇದು ಬ್ಯಾಕ್ ಪೇನ್ ನ ಕಾಂಪ್ಲಿಕೇಶನ್. ಹಾಗಾಗಿ ಇನಿಷಿಯಲ್ ಸ್ಟೇಜ್ ಅಲ್ಲೇ, ಅಂದ್ರೆ ಸ್ವಲ್ಪ ನಿನಗೆ ಬ್ಯಾಕ್ ಪೇನ್ ಅನ್ನಿಸ್ತಾ ಇದೆ ಅಂದಾಗ್ಲೇ ಅದನ್ನ ಕರೆಕ್ಷನ್ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಕಾಂಪ್ಲಿಕೇಶನ್ ಮಾಡ್ಕೊಂಡ್ರೆ ಕೊನೆಗೆ ಆಪರೇಷನ್ ಒಂದೇ ದಾರಿ ಅಂತ ಆಗೋಗ್ಬಿಡುತ್ತೆ. ಅದು ಆಪರೇಷನ್ ಒಂದೇ ಸೊಲ್ಯೂಷನ್ ಅಲ್ಲ ಅಲ್ವಾ? ಇನಿಷಿಯಲಿ ಕರೆಕ್ಷನ್ ಮಾಡ್ಕೊಳ್ಳೋಂಥ ಒಂದು ಆಪ್ಷನ್ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ಒಂದು ಬೆಟರ್ ಆಪ್ಷನ್ ನಿಮ್ಮ ಬ್ಯಾಕ್ ಪೇನ್ ರಿಲೀಫ್ ಮಾಡೋದಕ್ಕೆ ಬಿ ಬೆಟರ್ ಅವರ ಸ್ಪೈನ್ ಊರ್ಜಾ. ಇದರಲ್ಲಿ ಬಹಳಷ್ಟು ಆಯುರ್ವೇದ ಗಿಡಮೂಲಿಕೆಗಳಿದೆ. ಫಾರ್ ಎಕ್ಸಾಂಪಲ್ ಅಶ್ವಗಂಧ ಆಗಿರ್ಬೋದು, ಬಲ ಆಗಿರ್ಬೋದು, ಈ ತರ ಇಂಗ್ರೀಡಿಯೆಂಟ್ಸ್ ನಮ್ಮ ನರಗಳಿಗೆ ಶಕ್ತಿಯನ್ನ ಕೊಡುತ್ತೆ, ನರಿಶ್ ಮಾಡುತ್ತೆ. ಆಮೇಲೆ ಹರಿದ್ರ ಅಂದ್ರೆ ಅರಿಶಿನ ಇದೆ ಇದರಲ್ಲಿ, ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಹೊಂದಿದೆ ಇದು. ಆಮೇಲೆ ನಿರ್ಗುಂಡಿ, ರಾಸ್ನ, ದತೂರ, ಶುದ್ಧ ಗುಗ್ಗುಲು, ಈ ರೀತಿಯಾದ ಗಿಡಮೂಲಿಕೆಗಳೆಲ್ಲ ನೋವನ್ನ ಕಮ್ಮಿ ಮಾಡುವಂತ ಕೆಪಾಸಿಟಿ ಹೊಂದಿವೆ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇರುವಂತ ಈ ಪ್ರಾಡಕ್ಟ್ ಹೇಗ್ ತಯಾರಾಗಿದೆ ಗೊತ್ತಾ? ಸುಮಾರಷ್ಟು ವರ್ಷಗಳ ಹಿಂದೆ ರೂಢಿಯಲ್ಲಿದ್ದ ತೈಲಪಾಕ ವಿಧಿ ಅಂತ ಒಂದು ಮೆಥಡ್, ಆ ಮೆಥಡ್ ಇಂದ ಈ ಒಂದು ಪ್ರಾಡಕ್ಟ್ ಪ್ರಿಪೇರ್ ಆಗಿದೆ ಹಿರಿಯ ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ. ಸೊ ಈ ಪ್ರಾಡಕ್ಟ್ ನ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ನೋವು ಈವೆಂಚುಲಿ ರೆಡ್ಯೂಸ್ ಆಗ್ತಾ ಬರುತ್ತೆ. ಬಟ್ ಇದ್ರ ಜೊತೆಗೆ ನಿಮ್ಮ ಆಹಾರ ಪದ್ಧತಿ ಕೂಡ ಚೇಂಜ್ ಆಗ್ಬೇಕು. ಪಥ್ಯ ಅನ್ನೋದು ಒಂದು ಫಾಲೋ ಮಾಡ್ಲೇಬೇಕಾಗತ್ತೆ. ಪ್ರತಿಯೊಂದು ಆಯುರ್ವೇದದ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ನಲ್ಲಿ ಪಥ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಡಯಟ್ ತುಂಬಾ ಇಂಪಾರ್ಟೆಂಟ್. ಡಯಟ್ ಫಾಲೋ ಮಾಡೋದ್ರ ಜೊತೆಗೆ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಿಮ್ಮ ಬ್ಯಾಕ್ ಪೇನ್ ಖಂಡಿತವಾಗ್ಲೂ ರಿಲೀವ್ ಆಗುತ್ತೆ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ನ ಈಗಲೇ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಆಯುರ್ವೇದ ವೈದ್ಯರ ಜೊತೆಯಲ್ಲಿ ಕನ್ಸಲ್ಟ್ ಮಾಡ್ಬೋದು.